ಸ್ವತಂತ್ರ ಹೋರಾಟದ ಸಮಯದಲ್ಲಿ ಬ್ರಿಟಿಷ್ ಸೈನ್ಯಕ್ಕೆ ಮತ್ತು ಬ್ರಿಟಿಷ್ ಸರ್ಕಾರಕ್ಕೆ ಕೆಲವೇ ಕೆಲವು ಭಾರತೀಯ ಸ್ವತಂತ್ರ ಹೋರಾಟಗಾರರ ಹೆಸರುಗಳು ಕಂಡ್ರೆ ನಿದ್ರೆಯಲ್ಲೂ ಬೆಚ್ಚು ಬೀಳುವ ಸ್ಥಿತಿ ನಿರ್ಮಾಣವಾಗ್ತಾ ಇತ್ತು. ಅಂತಹ ಹೆಸರುಗಳಲ್ಲಿ ಈ ಹೆಸರು ಕೂಡ ಒಂದು. CHANDRASHEKAR AZAD ರವರ ಮೂಲ ಹೆಸರು ಆಜಾದ್ ಎಂದು ಇದ್ದಿಲ್ಲ. ಆಜಾದ್ ರವರಿಗೆ ಆಜಾದ್ ಎಂದು ಹೆಸರು ಬರಲು ಒಂದು ರೋಚಕ ಸನ್ನಿವೇಶ ಕಾರಣವಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ದೇಶಾದ್ಯಂತ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನ ನಡೆಸುತ್ತಿದ್ದ ಸಮಯ. ಚಿಕ್ಕಂದಿನಿಂದಲೇ ಅಪ್ರತಿಮ ದೇಶಪ್ರೇಮಿಯಾಗಿದ್ದ ಚಂದ್ರಶೇಖರ್ ಗಾಂಧೀಜಿಯವರ ಅಸಹಕಾರ ಚಳುವಳಿಯ ಭಾಗವಾಗಿ ಬ್ರಿಟಿಷರ ವಿರುದ್ಧ ಚಳುವಳಿಗಳಲ್ಲಿ ಭಾಗಿಯಾಗಿದ್ದರು. ಚಳುವಳಿ ಉಗ್ರ ಸ್ವರೂಪಕ್ಕೆ ತಿರುಗಿ ಬ್ರಿಟಿಷರು ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡುವಾಗ ಸಿಟ್ಟಿಗೆದ್ದ ಚಂದ್ರಶೇಖರ್ ಕಲ್ಲುಗಳನ್ನ ತೆಗೆದುಕೊಂಡು ಬ್ರಿಟಿಷ್ ಅಧಿಕಾರಿಗಳ ಮೇಲೆ ತೂರಲಾರಂಭಿಸಿದರು. ಈ ಸಂದರ್ಭದಲ್ಲಿ ಕಲ್ಲು ಬ್ರಿಟಿಷ್ ಅಧಿಕಾರಿಯೊಬ್ಬನ ಹಣೆಗೆ ತಗುಲಿ ಗಾಯವಾಯಿತು. ತಕ್ಷಣವೇ ಚಂದ್ರಶೇಖರ್ನನ್ನ ಬಂಧಿಸಿದ ಬ್ರಿಟಿಷ್ ಪೊಲೀಸರು ಮ್ಯಾಜಿಸ್ಟ್ರೇಟ್ ರವರ ಮುಂದೆ ಹಾಜರುಪಡಿಸಿದರು. ಕಠಿಣ ಕ್ರಮಗಳಿಗೆ, ಮರಣ ದಂಡನೆಗಳ ತೀರ್ಪಿಗೆ ಹೆಸರಾಗಿದ್ದ ಕ್ರೆಗಾಟ್ ಎಂಬ ನ್ಯಾಯಾಧೀಶರ ಮುಂದೆ ಚಂದ್ರಶೇಖರ್ ಪ್ರಕರಣ ಬಂದು ನಿಂತಿತ್ತು. ಆಗ ಚಂದ್ರಶೇಖರ್ಗೆ ಕೇವಲ ಹದಿನೈದು ವರ್ಷ. ನಿರ್ಭಯವಾಗಿ ಕೋಪದ ಕಣ್ಣುಗಳಿಂದ ಮ್ಯಾಜಿಸ್ಟ್ರೇಟ್ನನ್ನೇ ನೋಡುತ್ತಿದ್ದ ಚಂದ್ರಶೇಖರ್ನ ಕಂಡ ಮ್ಯಾಜಿಸ್ಟ್ರೇಟ್ಗೆ ಆಶ್ಚರ್ಯವಾಯಿತು. ನಿನ್ನ ಹೆಸರೇನು? ನಿನ್ನ ತಂದೆ ಹೆಸರೇನು? ನಿನ್ನ ವಾಸಸ್ಥಳ ಯಾವುದು ಎಂದು ಮ್ಯಾಜಿಸ್ಟ್ರೇಟ್ ಗದರಿಸಿ ಕೇಳಿದಾಗ ಚಂದ್ರಶೇಖರ್ ಕೊಟ್ಟ ಉತ್ತರ ಮ್ಯಾಜಿಸ್ಟ್ರೇಟರ್ನ ಪಿತ್ತ ನೆತ್ತಿಗೇರಿಸಿತ್ತು. ನನ್ನ ಹೆಸರು ಆಜಾದ್, ನನ್ನ ತಂದೆಯ ಹೆಸರು ಸ್ವತಂತ್ರ ಹಾಗೂ ನನ್ನ ವಾಸಸ್ಥಳ ಜೈಲು ಎಂದು ಗರ್ವದಿಂದ ಕೊಟ್ಟ ಆಜಾದ್ನ ಉತ್ತರಕ್ಕೆ ಸಿಟ್ಟಿಗೆದ್ದ ಮ್ಯಾಜಿಸ್ಟ್ರೇಟ್ ಹದಿನೈದು ಚಡಿ ಏಟುಗಳ ದಂಡನೆಯನ್ನ ವಿಧಿಸಿದರು. ದಾಂಡಿಗ ಚಡಿ ಏಟುಗಳನ್ನ ನೀಡುವಾಗ ಬರೀ ಮೈಯಲ್ಲಿ ನಿರ್ಭೀತಿಯಿಂದ ಯಾವುದೇ ನೋವುಗಳನ್ನ ತೋರಿಸಿಕೊಳ್ಳದೆ ಎದೆ ಉಬ್ಬಿಸಿ ನಿಂತಿದ್ದ ಚಂದ್ರಶೇಖರ್ ಪ್ರತಿಯೊಂದು ಚಡಿ ಏಟನ್ನ ತಿನ್ನುವಾಗ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ ಎಂದು ಕೂಗಿ ಕೂಗಿ ಹೇಳುತ್ತಿದ್ದನ್ನ ಕಂಡು ಚಡಿ ಏಟು ಕೊಡುವ ದಾಂಡಿಗ ಕೂಡ ದಂಗಾಗಿದ್ದ. ಚಂದ್ರಶೇಖರ್ ರವರ ಈ ಎದೆಗಾರಿಕೆ ಕೆಲವೇ ದಿನಗಳಲ್ಲಿ ಬಾಯಿಂದ ಬಾಯಿಗೆ ಜನಗಳ ಮಧ್ಯೆ ಹರಡಿ ಹೋಯಿತು. ಜೈಲಿನಿಂದ ಹೊರ ಬರುವಾಗ ಚಂದ್ರಶೇಖರ್ ಸೀತಾರಾಮ್ ತಿವಾರಿ CHANDRASHEKAR AZAD ಆಗಿ ಪ್ರಸಿದ್ಧಿಯನ್ನ ಹೊಂದಿದ್ರು.
ಸದಾ ಕಾಲ ಮೈಯೆಲ್ಲ ಕಣ್ಣಾಗಿದ್ದ, ಎಲ್ಲರನ್ನೂ ಅನುಮಾನದಿಂದಲೇ ನೋಡುತ್ತಾ ಬ್ರಿಟಿಷರ ಕೈಗೆ ಸಿಗದೆ ಬ್ರಿಟಿಷರ ಪಾಲಿಗೆ ಸಿಂಹವಾಗಿದ್ದ CHANDRASHEKAR AZAD ಹುಟ್ಟಿದ್ದು ಜುಲೈ ಇಪ್ಪತ್ಮೂರು ಸಾವಿರದ ಒಂಬೈನೂರ ಆರರಲ್ಲಿ ಮಧ್ಯಪ್ರದೇಶದ ಬಾಬ್ರಾ ಗ್ರಾಮದಲ್ಲಿ. ಇವರ ತಂದೆ ಪಂಡಿತ್ ಸೀತಾರಾಮ್, ತಾಯಿ ಜಾಗ್ರಾಣಿ ದೇವಿ. ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಚೌರಿ ಚೌರ ಹಿಂಸಾತ್ಮಕ ಘಟನೆಯಿಂದ ಮನನೊಂದ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನ ಹಿಂದಕ್ಕೆ ತೆಗೆದುಕೊಂಡಾಗ CHANDRASHEKAR AZAD ರವರು ಯಾವುದೇ ಮಾರ್ಗದಿಂದಲಾದರೂ ಸರಿಯೇ ಪೂರ್ಣ ಸ್ವರಾಜ್ಯ ಪಡೆಯಲೇಬೇಕೆಂಬ ಹಠದಿಂದ ಕ್ರಾಂತಿಕಾರಿ ಮಾರ್ಗವನ್ನ ಆಯ್ದುಕೊಂಡರು ಮತ್ತು ರಾಮ್ ಪ್ರಸಾದ್ ಬಿಸ್ಮಿಲ್ ರವರು ಪ್ರಾರಂಭಿಸಿದ ಹಿಂದೂಸ್ತಾನ್ ರಿಪಬ್ಲಿಕನ್ ಅಸೋಸಿಯೇಷನ್ ಎಂಬ ಸಂಘಟನೆಯನ್ನ ಸೇರಿಕೊಂಡರು. ನಂತರ ಆಜಾದ್ ರವರು ಭಗತ್ ಸಿಂಗ್ ಸೇರಿದಂತೆ ಇತರೆ ದೇಶಪ್ರೇಮಿ ಸ್ನೇಹಿತರನ್ನೊಳಗೊಂಡು ಬ್ರಿಟಿಷರ ಬೆವರಳಿಸಿದ ವಿರೋಚಕ ಕಥೆಯನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ ಗೆಳೆಯರೆ. ಧನ್ಯವಾದಗಳು.